ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸಿಂಪಲ್ ಆಗಿ ಒಂದು ಮಜ್ಜಿಗೆ ಕಡ್ದು ತೋರ್ಸೀವ್ರಿ. ಈ ಬೇಸಿಗೆ ಕಾಲಿಗಂತೂ ಮಜ್ಜಿಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಇದು ಹೊರಗಿಂದು ತಂಪು ತಿನ್ಸ ಅದು ಇದು ಕುಡಿಕ್ಕಿಂತಲೂ ಮಜ್ಜಿಗೆ ಒಂದು ಗ್ಲಾಸ್ ಕುಡಿದು ಬಿಟ್ರೆ ಭಾಳ ಒಳ್ಳೇದ್ರಿ. ಮನ್ಯಾಗ ಫ್ರಿಜ್ ಅಂತೂ ಇದ್ದವರು ಫ್ರಿಜ್ದಾಗ ಇಟ್ಟು ಒಂದು ಸ್ವಲ್ಪ ತಂಪು ಮಾಡ್ಕೊಂಡು ಕುಡಿದು ಇದು ಒಳ್ಳೇದ್ರಿ. ಇವೆಲ್ಲ ಮಾಜಾ ಕೂಲ್ ಡ್ರಿಂಕ್ಸ ಇವೆಲ್ಲ ಸರಿ ಅನ್ಸೋದಿಲ್ಲ ರೀ. ನೋಡ್ರಿ ಈಗ ಇಲ್ಲೇ ಮೊಸರು ಹಾಕಾಕತ್ತೀವಿ ನೋಡ್ರಿ ಮಜ್ಜಿಗೆ ಕಡಿಯೋದಕ್ಕೆ ನಾವು. ನೋಡ್ರಿ ಈ ರೀತಿ ಮೊಸರು ಹಾಕಿ ಕೆಸಿಂದ ಇಲ್ಲಿ ನೋಡ್ರಿ ಬರ್ಫ್ ಹಾಕಾಕತ್ತೀವಿ ನೋಡ್ರಿ ನಾವು. ನೀವು ಇದ್ರೆ ಹಾಕ್ಬೋದು, ಇರಲಿಲ್ಲ ಅಂದ್ರೆ ಇಲ್ರಿ. ಇದಂತೂ ಮಜ್ಜಿಗೆ ಅಂತೂ ಆರೋಗ್ಯಕ್ಕೆ ತಂಪ ರೀ ಇದು. ನಾವು ಐತೆ ನಾನು ಹಾಕಾಕತ್ತೀವಿ ರೀ. ನೋಡ್ರಿ ಈ ರೀತಿ ಬರ್ಫ್ ಹಾಕಿ ಕಡಿಬೇಕ್ರಿ ಅದನ್ನ ಒಂದು ಸ್ವಲ್ಪ. ನೋಡ್ರಿ ಅದು ಮೊಸರು ಹೋಗಿ ಮಜ್ಜಿಗೆ ಆಗ್ಬೇಕ್ರಿ, ಅಲ್ಲಿವರೆಗೆ ಕಡಿಬೇಕ್ರಿ ಅದನ್ನು. ನೋಡ್ರಿ ಈ ರೀತಿ ಮಣ್ಣಿನ ಚಟ್ಗಿ ತಂದು ಹಿಂಗೆ ಕಡಿಬೇಕ್ರಿ ಮಣ್ಣಿಂದ್ರೊಳಗೆ. ಆಗ ಪೈಲಾದ ಮಂದಿ ಎಲ್ಲ ಬರೇ ಮಣ್ಣಿನ ಗಡಿಗ್ಯಾಗನ ಹಾಲು ಕಾಸೋದು, ಮಜ್ಜಿಗೆ ಕಡಿದು ಎಲ್ಲ ಮಣ್ಣಿಂದ್ರೊಳಗೆ ರೀ. ಒಟ್ಟು ಅನ್ನ ಮಾಡೋದಾಗಲಿ ಖರೆ ಈಗಂತೂ ಯಾರು ಮಾಡೋದಿಲ್ಲ ರೀ. ನೋಡ್ರಿ ಈಗ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ರೀ. ನೋಡ್ರಿ ಉಪ್ಪು ಹಾಕಿ ಈ ರೀತಿ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ ಚಲೋ ತಂಗೆ. ನೋಡ್ರಿ ಈಗ ಎಷ್ಟು ಗಟ್ಟಿ ಆಗ್ಯಾವ ನೋಡ್ರಿ ಮಜ್ಜಿಗೆ. ಈಗ ನೋಡ್ರಿ ಇವು ಎರಡು ಮಣ್ಣಿನ ಹೂವು ತಂದೀವ್ರಿ ನಾವು. ಅಲ್ಲಿ ಮಜ್ಜಿಗೆನೂ ಮಣ್ಣಿಂದ್ರೊಳಗೆ ಕಡ್ದೀವ್ರಿ, ಇವು ಎರಡು ಮಣ್ಣಿನ ಹೂವು ತಂದೀವ್ರಿ ನಾವು. ನೋಡ್ರಿ ನುಸ್ತಾ ನಿಮ್ಮಲ್ಲಿ ಫ್ರಿಜ್ ಇಲ್ಲ ಅಂದರೂ ಈ ರೀತಿ ಈ ಮಣ್ಣಿಂದ್ರೊಳಗೆ ಕಡದು ಇಟ್ಕೊಂಡು ಕುಡಿದ್ರೆ ತಂಪು ಭಾಳ ಆಕ್ಕವ್ರಿ ಇವು. ನೋಡ್ರಿ ಮತ್ತು ತಂಪು ಆಕ್ಕಾವಿಲ್ಲೋ. ನೋಡ್ರಿ ಈ ರೀತಿ ಎಡ್ಡ ಇದ್ರೊಳಗೆ ಹಾಕಿದೀವ್ರಿ ನಾವು. ನೋಡ್ರಿ ಎಷ್ಟು ಚಂದ ಅನಿಸ್ತೈತಿ ನೋಡಾಕ. ಬ್ಯಾಸ್ಗೆ ಕಾಲಿಗೆ ಮಣ್ಣಿಂದು ಉಪಯೋಗಿಸೋದು ಭಾಳ ಒಳ್ಳೇದ್ರಿ. ನೋಡ್ರಿ ಅಗ್ದಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿವ್ರಿ ನಾವು. ಅದನ್ನೇನು ಎಲ್ಲ ಕಡೆ ಮಿಕ್ಸ್ ಮಾಡಂಗಿಲ್ಲ, ಸುಮ್ಮ ಹಂಗೆ ಚಂದಕ್ಕೆ ಹಾಕಿವ್ರಿ ಇಷ್ಟ. ನೋಡ್ರಿ ಈ ರೀತಿ ಮಜ್ಜಿಗೆ ಕಡ್ಕೊಂಡು ಕುಡಿದ್ರೆ ಬಿಸಿಲಾಗಿಂದ ಬಂದ ಗುಪ್ಲೆ ಭಾಳ ಚಲೋ ಅನ್ನಿಸ್ತೈತ್ರಿ. ನೋಡ್ರಿ ಅಷ್ಟು ಮೊಸರಿನ್ಯಾಗ ಇಷ್ಟು ಮಜ್ಜಿಗೆ ಆಗ್ಯಾವ್ರಿ ಇವು. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.